ಒಕ್ಕಟ್ಟ ಇದು ಒಂದೇ ಜಿಲ್ಲಾ ಅಲ್ಲ, ಬೇರೆ ತಾಲೂಕು, ಬೇರೆ ಜಿಲ್ಲೆಯಿಂದ ಸಾಕಷ್ಟು ಎಲ್ಲರೂ ನಾಳೆ ಬರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಎಲ್ಲ ಥರ ತನು ಮನ ಧನದಿಂದ ಎಲ್ಲ ಅವರು ಭಾಳಷ್ಟು ಸಹಾಯವನ್ನು ಮಾಡಿದ್ದಾರೆ. ಅದಕ್ಕೆ ಈ ಜೀರ್ಣೋದ್ಧಾರ ಕೆಲಸ ಆಗಿದ್ದು ಭಾಳ ಒಳ್ಳೆಯದಾಗಿದೆ. ಆ ಒಂದು ನಿಟ್ಟಿನಲ್ಲಿ ಅವರು ನಾವು ಎಲ್ಲರೂ ಸೇರಿಕೊಂಡು ಹರಳಯ್ಯನ ಇನ್ನೂ ಹೆಚ್ಚಿಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಅಭಿವೃದ್ಧಿ ಸಂಘ ಶೇಗುಣಸಿ ಶ್ರೀ ಶಿವಶರಣ ಹರಳಯ್ಯನವರ ಹಾಗೂ ಕಲ್ಯಾಣಮ್ಮನವರ ಮೂರ್ತಿ ಉದ್ಘಾಟನಾ ಸಮಾರಂಭ ದಿನಾಂಕ 27-12-2025ರಂದು ಮುಂಜಾನೆ 10:30 ಗಂಟೆಗೆ ಶೇಗುಣಸಿ ಗ್ರಾಮದ ಹರಳಯ್ಯನ ಗುಂಡದಲ್ಲಿ ನೆರವೇರಿಸಲು ನಿಶ್ಚಯಿಸಿದ್ದು, ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಶ್ರೀ ಶ್ರೀ ಜಗದ್ಗುರು ಡಾಕ್ಟರ್ ಮಹಾದೇವೇಶ್ವರ ಶಿವಾಚಾರ್ಯರು, ಬ್ರಹ್ಮನ್ಮಠ, ಬಬಲೇಶ್ವರ ತಾಲೂಕು, ವಿಜಯಪುರದವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಅದೇ ರೀತಿ ಸಿದ್ಧ ಬಸವ ಕಬೀರ ಮಹಾಸ್ವಾಮಿಗಳು, ಡಾಕ್ಟರ್ ಬಸವಮೂರ್ತಿ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಅಕ್ಕ ಗಂಗಾಂಬಿಕೆ ಮಾತಾಜಿಯವರು, ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು, ಜ್ಞಾನ ಯೋಗಾಶ್ರಮ ವಿಜಯಪುರ, ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು, ವಿರಕ್ತಮಠ ಮಮದಾಪುರ, ಶಿವಯೋಗೀಶ್ವರ ಸ್ವಾಮೀಜಿ, ಗುರುದೇವಾಶ್ರಮ ಕಾಕಂಡ್ಕಿ ಪೂಜ್ಯರ ಸಮ್ಮುಖದಲ್ಲಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಶ್ರೀ MB Patil ಸಾಹೇಬರ ನೇತೃತ್ವ ಉದ್ಘಾಟಿಸಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಪುಗೌಡ ಭೀಮನಗೌಡ ಪಾಟೀಲ್ ಶೇಗುಣಸಿ ಗೌಡರು ನೆರವೇರಿಸಲಿದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಜಿಲ್ಲೆಯ ಸಂಸದರಾದಂತಹ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ಮತ್ತು ದಾನಿಗಳ ಫಲಕ ಅನಾವರಣವನ್ನು ನಮ್ಮ ವಿಜಯಪುರ ನಗರ ಶಾಸಕರಾದ ಬಸವನಗೌಡ ಪಾಟೀಲ್ ಸರ್ ಅವರು, ಅದೇ ರೀತಿ ಅತಿಥಿಗಳಾಗಿ ಯಶವಂತರಾಯಗೌಡ ಪಾಟೀಲ್ ಇಂಡಿ ಶಾಸಕರು, ಸುನೀಲ್ ಗೌಡ ಪಾಟೀಲ್ ವಿಧಾನ ಪರಿಷತ್ ಸದಸ್ಯರು, ವಿಠ್ಠಲ್ ಕಟಕದೊಂಡ ಸಾಹೇಬರು ನಟ್ಟನ್ ಮತಕ್ಷೇತ್ರ, ರಾಜುಗೌಡ ಪಾಟೀಲ್ ಮಾನ್ಯ ಶಾಸಕರು ದೇವರ ಹಿಪ್ಪರಗಿ, ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಜಗದೀಶ್ ಬೆಟಗೇರಿ ಸರ್ ಅವರು ಮತ್ತು ಮಾಜಿ ಶಾಸಕರಾದಂತಹ ರಾಜು ಆಲ್ಗೂರ್ ಸರ್ ಅವರು, ಖ್ಯಾತ ಉದ್ದಿಮೆದಾರರು ವಿಜಯ್ ಕುಮಾರ್ ಡೋಣಿ ಸರ್ ಅವರು, ಅದೇ ರೀತಿ VS Patil ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು BLD ನಿರ್ದೇಶಕರು ಮತ್ತು ಹಸಿರೇ ನನ್ನ ಉಸಿರು ಅಂತ ಬದುಕ್ತಾ ಇರೋ ನಮ್ಮ ಆತ್ಮೀಯರಾದಂಥ ND. Patil sir ಅವರು ಮತ್ತು ವಿಜಯಪುರ ಜಿಲ್ಲಾ ಸಮಗಾರ ಹರಳಯ್ಯ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಶಾಪುರ್ ಅವರು ಮತ್ತು ಈ ಎಲ್ಲ ಕಾರ್ಯಕ್ರಮವನ್ನು ಈ ಅಭಿವೃದ್ಧಿ ಗುಂಡದ ಅಧ್ಯಕ್ಷರಾದ ಸಿದ್ದರಾಮಪ್ಪ ಹೊನಮೋರೆ ಸರ್, ಶಿವಶರಣ ಹರಳಯ್ಯನವರ ಗುಂಡ ಅಭಿವೃದ್ಧಿ ಸಂಘ ಇವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೇವೆ.
ಈಗ ನಾಳೆ ನಡೀತಕ್ಕಂಥ 27ನೇ ತಾರೀಕಿಗೆ ಶಿವಶರಣ ಹರಳಯ್ಯನವರು ಹಾಗೂ ಕಲ್ಯಾಣಮ್ಮನವರ ಮೂರ್ತಿ ಉದ್ಘಾಟನೆ ಸಮಾರಂಭದ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯ ಸ್ವಾಮೀಜಿಯವರು ಹಾಗೂ ಜನಪ್ರತಿನಿಧಿಗಳು ಹಾಗೂ ಎಲ್ಲ ಹಿರಿಯರು ಎಲ್ಲರೂ ಸೇರಿ ಆ ಒಂದು ಮೂರ್ತಿ ಪ್ರತಿಷ್ಠಾನದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ಅಂದ್ರೆ 12ನೇ ಶತಮಾನದಲ್ಲಿ ಹರಳಯ್ಯನವರು ಉಳಿವಿಗೆ ಹೋಗುವ ಮುಖಾಂತರ ಆ ಶೇಗುಣಸಿ ಗ್ರಾಮದಲ್ಲಿ ಬಂದು ಅಲ್ಲಿ ವಾಸ ಮಾಡಿ ಮುಂಜಾನೆ ಎದ್ದ ಕೂಡಲೇ ಪೂಜೆ ಮಾಡಲಿಕ್ಕೆ ಅವರಿಗೆ ನೀರಿಂದು ಯಾವುದೂ ಲಭ್ಯತೆ ಇದ್ದಿದ್ದಿಲ್ಲ ಆ ಒಂದು ಪ್ರದೇಶದಲ್ಲಿ. ಅದಕ್ಕೆ ಅವರು ಇಲ್ಲಿ ನೀರಿದೆ, ಇಲ್ಲಿ ಪೂಜೆ ಮಾಡಿ, ಇಲ್ಲಿ ನೀರಿದೆ ಅಂತ ಹೇಳಿ ಇದು ಮಾಡಿ ಅವರು ಒಂದು ಕಾಲದಲ್ಲಿ ಅವ್ರು ಪೂಜೆ ಮಾಡಿದ ಮ್ಯಾಗ ಅಲ್ಲಿ ನೀರು ಹೊಂಡ ಮಾಡಿ ಬರೀ ಒಂದು 5-10 ಫೂಟ್ನ್ಯಾಗ ಇದನ್ನು ನೀರು ಇನ್ನೂ ನಿರಂತರವಾಗಿ ಅವಾಗಿನಿಂದಲೂ ಕೂಡ ಈಗ ಇತ್ತು. ಮುಂದೆ ಹಿರಿಯರೆಲ್ಲ ಕೂಡ ಅದಕ್ಕೊಂದು ಹೊಂಡ ಮಾಡಿ ಇದನ್ನು ಮಾಡಿ ಇದು ಮಾಡಿಸಿದಾರೆ. ಅದು ಇನ್ನೂ ನಿರಂತರವಾಗಿ ಎಂಥ 2-3 ಬರಗಾಲ ಬಂದು ಹೋದರೂ ಸದ್ಯಕ್ಕೆ ಆ ನೀರು ಬತ್ತಿಲ್ಲ. ನಿರಂತರವಾಗಿ ಇವತ್ತು ಅಲ್ಲಿ ಲಗ್ನ ಮುಹೂರ್ತ ಸಾಕಷ್ಟು ಆಗ್ತಾವೆ. ಅದೇ ನೀರನ್ನು ಉಪಯೋಗ ಮಾಡ್ಕೊಂಡು ಈಗ ಅದನ್ನು ಹೊಂಡ ಇನ್ನೂ ನಿರಂತರವಾಗಿ ಅದನ್ನು ಉಳಿಸ್ಕೊಂಡು ಮಾಡ್ಕೊಂಡು ಬಂದೀವಿ. ವಿಶೇಷವಾಗಿ ಸುಮಾರು ಒಂದು 20 ಎಕರೆ ನಮ್ಮ ಹಿರಿಯರು ಆ ಜಮೀನನ್ನು ಆ ದೇವಸ್ಥಾನಕ್ಕೆ ಅದನ್ನು ಬಿಟ್ಟುಕೊಟ್ಟಿದ್ದಾರೆ. ಅದೊಂದು ನಾವು ಟ್ರಸ್ಟ್ ಮಾಡಿದ್ದೀವಿ, ಸೋಲ್ ಟ್ರಸ್ಟ್ ಅಂತೇಳಿ ಮಾಡಿ ಆ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ನಾನು ZP member ಆದ ನಂತರ ಅಲ್ಲೆಲ್ಲ ಫೆನ್ಸಿಂಗ್ ಮಾಡೋದಾಗಲಿ, ಆಮ್ಯಾಗ ನಮ್ಮ ಮೊನ್ನೆ ನಡೆದ ND Patil ನಮ್ಮೇನು ಪರಿಸರವಾದಿರದಾರ ಅವರು ನಾವು ಕೂಡ್ಕೊಂಡು ಸುಮಾರು ಒಂದು 7,000 ರಿಂದ 8,000 ಗಿಡಮೂಲಿಕೆಗಳನ್ನು ಹಚ್ಚಿ ಇವತ್ತು ಅದು ಒಳ್ಳೆ ಸಮೃದ್ಧವಾಗಿ ಇವತ್ತು ಅವು ಗಿಡಗಳಲ್ಲಿ ಬೆಳೆದಾವ. ಆ ಕ್ಷೇತ್ರವನ್ನು ಹಂಗೆ ನಾವು ಉಳಿಸ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷ ಏನಂದ್ರೆ ಸುಮಾರು ನಮ್ಮ ಹಿರಿಯರ ಕಾಲದಿಂದ ಹರಳಯ್ಯನವ್ರದ್ದು ಒಂದು ಮೂರ್ತಿ, ಬೆಳ್ಳಿ ಮೂರ್ತಿ ನಮ್ಮ ಮನೆ ಜಗಲಿ ಮ್ಯಾಗ ಇಟ್ಕೊಂಡು ನಾವು ಇನ್ನೂ ತನಕ ಪೂಜೆ ಮಾಡ್ತಾ ಬಂದೀವಿ. ಯಾಕಂದ್ರೆ ನಾವು ಹರಳಯ್ಯನ ಭಕ್ತರು, ನಮ್ಮ ತಾಯಿಯವರಾಗಲಿ, ನಮ್ಮ ಆಯಿಯವರಾಗಲಿ, ನಮ್ಮ ತಂದೆ, ನಮ್ಮ ಮುತ್ಯಾರು, ನಾನು ಈ ಕಾಲದಲ್ಲಿ ಕೂಡ ನಾನು ನಮ್ಮ ಮನೆಯವರು ಹರಳಯ್ಯನ ದಿನನಿತ್ಯ ಪೂಜೆಯನ್ನು ಮಾಡುವಂಥದ್ದು ನಾವು ಕಾರ್ಯವನ್ನು ನಾವು ಮಾಡ್ಕೋತ ಬಂದೀವಿ. ನಮ್ಗೆ ಒಳ್ಳೆಯದು ಆಗ್ಯದ.
ಹರಳಯ್ಯನವ್ರದ್ದು ಇದರಿಂದ ನಮ್ಗೆ ಒಳ್ಳೆಯೂ ಆಗ್ಯದ. ಅದಕ್ಕೆ ನಾವು ನಿರಂತರವಾಗಿ ಹಳೇಶ್ವರ ಮೂರ್ತಿ ಅದನ್ನೇನು ಮಾಡಿದ್ದಾರೆ ಎಲ್ಲರೂ ಹಿರಿಯರು ಸೇರಿ, ಎಲ್ಲ ಅವ್ರ ಸಮಾಜದವರು ಹಿರಿಯರು ಎಲ್ಲರೂ ಕೂಡ್ಕೊಂಡು ಮಾಡಿದಾರೆ. ಅದಕ್ಕೆ ಅದು ಭಾಳ ಒಳ್ಳೆಯ ರೀತಿಯಿಂದ ಆಗ್ಯದ. ಮತ್ತು ಅದು ಗೋವಿಂದ ಕಾರಜೋಳ ಅವರು ಒಂದು ಎರಡು ಲಗ್ನ ಮಂಟಪ ಮಾಡಿಕೊಟ್ಟಿದ್ದಾರೆ. 1 ಕೋಟಿ ರೂಪಾಯಿ ಅನುದಾನ. ಆಮೇಲೆ MB ಪಾಟೀಲರು ಒಂದು 25 ಲಕ್ಷ ರೂಪಾಯಿ ಹಾಕಿದ್ದಾರೆ. ಬಸನಗೌಡರು, ಆಮ್ಯಾಗ ಪ್ರಕಾಶ್ ರಾಠೋಡ್ ಅವರು, ಇನ್ನಿತರ ಶಾಸಕರು ಅಲ್ಲಿ ಕೆಲವು ಅನುದಾನವನ್ನು ಕೊಟ್ಟಿದ್ದಾರೆ. ಅವನ್ನ ಭವನ್ ಮಾಡಿದ್ವಿ, ಇದು ಮಾಡಿದ್ವಿ, ಎಲ್ಲ ಹಾಲ್ ಮಾಡಿದ್ವಿ. ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಇರಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿದ್ವಿ. ಅಲ್ಲಿ ಒಬ್ಬರು ಸ್ವಾಮೀಜಿಯವರು ಅದಾರ. ಅದನ್ನೆಲ್ಲ ನಿರಂತರವಾಗಿ ಆ ಒಂದು ಸುಗಮವಾಗಿ ಮಠದ ಕ್ಷೇತ್ರದ ಎಲ್ಲ ಕೆಲಸವನ್ನು ಮಾಡ್ಕೋತ ಹೊಂಟಿದ್ದಾರೆ. ಆದರೆ ವಿಶೇಷವಾಗಿ ಈ ಮೂರ್ತಿ ಇದು ಕಾಲ್ಪನಿಕ ಅಂತಂತಾರೆ ಕೆಲವರು. ಏನ್ರಿ, ಈ ಮೂರ್ತಿ ಕಾಲ್ಪನಿಕ ಅಂತಂತಾರ, ಅದು ನನಗೇನು ಅನ್ಸಂಗಿಲ್ಲ, ಇದು ನಿಜವಾದ ಅವ್ರದ್ದು ಮೂರ್ತಿ ಅಂತ ನನಗೆ ಅನಿಸ್ತದೆ. ಅದಕ್ಕೆ ದಯವಿಟ್ಟು ನಮ್ಮ ಮಾಧ್ಯಮದವರು ಈ ಒಂದು ನಡೀತಕ್ಕಂಥ ಈ ಒಂದು ಹರಳಯ್ಯನವರು ಕೆಲಸ ತುಂಬ ಅಭಿವೃದ್ಧಿ ಆಗ್ಬೇಕಾಗ್ಯದ. ಇನ್ನೂ ಹರಳಯ್ಯರ ಹೆಸರು ಇನ್ನೂ ಹೆಚ್ಚೆಚ್ಚವಾಗಿ ಪ್ರಸಾರ ಆಗ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇವತ್ತು.